ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆಯಿಂದ ಇವತ್ತು ದೆಹಲಿ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಸಹಜವಾಗಿ ಎಲ್ಲರಲ್ಲೂ ಕುತೂಹಲ ಮೂಡಿಸಿತ್ತು. ಫಲಿತಾಂಶ ಹೊರಬಿದ್ದಿದೆ. ಒಂದಷ್ಟು ಜನರಿಗೆ ಇದು ನಿರೀಕ್ಷಿತ ಫಲಿತಾಂಶ ಅನಿಸ್ತಾ ಇದ್ರೆ, ಇನ್ನೊಂದಷ್ಟು ಮಂದಿಗೆ ಇದು ತೀರಾ ಅನಿರೀಕ್ಷಿತ ಎನ್ನುವ ರೀತಿಯಲ್ಲಿದೆ. ಹ್ಯಾಟ್ರಿಕ್ ಗೆಲುವಿನ ಖುಷಿಯಲ್ಲಿ ಇದ್ದಂಥ ಆಮ್ ಆದ್ಮಿಗೆ ಇವತ್ತಿನ ಈ ಸೋಲು ತೀವ್ರ ಆಘಾತವನ್ನ ನೀಡಿದೆ. ಅದರಲ್ಲೂ ಕೂಡ ಆಮ್ ಆದ್ಮಿ ಪಕ್ಷವನ್ನ ಹುಟ್ಟು ಹಾಕಿದಂತ ಅರವಿಂದ್ ಕೇಜ್ರಿವಾಲ್ ಹೆಚ್ಚು ಕಡಿಮೆ ಮೂರು ಸಾವಿರ ಮತಗಳ ಅಂತರದಿಂದ ಸೋಲನ್ನ ಕಂಡಿದ್ದಾರೆ. ಆಮ್ ಆದ್ಮಿ ಪಕ್ಷ ಈ ಸೋಲಿನಿಂದ ಎದ್ದು ಬರೋದು ಬಹಳಾನೇ ಕಷ್ಟ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ. ಕಾರಣ, ಘಟಾನುಘಟಿ ನಾಯಕರ ಸೋತ್ ಹೋಗಿಬಿಟ್ಟಿದ್ದಾರೆ. ಜೊತೆಗೆ ಆಮ್ ಆದ್ಮಿ ಪಕ್ಷ ಈ ಪರಿಯಾದಂಥ ಸೋಲನ್ನ ನಿರೀಕ್ಷೆಯೂ ಕೂಡ ಮಾಡಿರಲಿಲ್ಲ, ಅಂತಹ ಸೋಲನ್ನ ಕಂಡಿದೆ. ಇನ್ನು ಬಿಜೆಪಿ ಬರೋಬ್ಬರಿ ಇಪ್ಪತ್ತ ಏಳು ವರ್ಷದ ಬಳಿಕ ದೆಹಲಿಯ ಅಧಿಕಾರವನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಬಿಜೆಪಿಯ ರಾಜಕೀಯ ತಂತ್ರಗಾರಿಕೆ ಬಹಳ ಚೆನ್ನಾಗಿ ಫಲ ಕೊಟ್ಟಿದೆ. ಇನ್ನು ಕಾಂಗ್ರೆಸ್ನದ್ದು ಅದೇ ಕತೆ. ಲೋಕಸಭಾ ಚುನಾವಣೆಯ ಬಳಿಕ ಎದುರಾದಂಥ ಬಹುತೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ ಸೋಲನ್ನ ಕಂಡಿದೆ ಅಥವಾ ನೀರಸ ಪ್ರದರ್ಶನವನ್ನ ನೀಡಿದೆ. ದೆಹಲಿಯಲ್ಲೂ ಕೂಡ ಅದು ರಿಪೀಟ್ ಆಗಿದೆ. ಹೆಚ್ಚು ಕಡಿಮೆ ಹದಿನೈದು ವರ್ಷ ದೆಹಲಿಯಲ್ಲಿ ಆಳ್ವಿಕೆ ನಡೆಸಿದಂಥ ಪಕ್ಷ, ಅದು ಕೂಡ ಸತತವಾಗಿ, ಆದರೆ ಹ್ಯಾಟ್ರಿಕ್ ಶೂನ್ಯ ಸಾಧನೆಯನ್ನ ಮಾಡಿದೆ. ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಸತತ ಮೂರನೇ ಚುನಾವಣೆಯಲ್ಲಿ ಒಂದೇ ಒಂದು ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲೋದಿಕ್ಕೆ ಸಾಧ್ಯ ಆಗೇ ಇಲ್ಲ. ಇದು ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಹಿಂದಿನ ಎರಡು ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಡೀಟೇಲ್ ಅನ್ನು ಕೊಟ್ಟಿದ್ದೇನೆ. ಹೀಗಾಗಿ ಮತ್ತೊಮ್ಮೆ ಆ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಈಗ ನಾನು ಹೇಳೋದಕ್ಕೆ ಹೊರಟಿರೋದೇನಪ್ಪಾ ಅಂದ್ರೆ, ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಎಷ್ಟು ಕುತೂಹಲವನ್ನು ಮೂಡಿಸಿತ್ತೋ, ಮತ್ತೊಂದು ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಅಷ್ಟೇ ಕುತೂಹಲವನ್ನ ಮೂಡಿಸಿತ್ತು. ಅಲ್ಲೇನಾದ್ರೂ ಸೋಲು ಎದುರಾಗಿದ್ರೆ ಯೋಗಿ ಆದಿತ್ಯನಾಥ್ಗೆ ತೀವ್ರ ಮುಖಭಂಗ ಆಗ್ತಾ ಇತ್ತು. ಅಷ್ಟು ಮಾತ್ರ ಅಲ್ಲ, yogi adityanath ಶಕ್ತಿ ಕುಂದುವಂತಹ ಸಾಧ್ಯತೆಯೂ ಕೂಡ ಇತ್ತು. yogi adityanath ನಾಯಕತ್ವಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಪ್ರಶ್ನೆ ಉದ್ಭವ ಆಗ್ತಾ ಇತ್ತು. ಜೊತೆಗೆ ಬಿಜೆಪಿಯ ಈ ಹಿಂದುತ್ವ ರಾಜಕಾರಣದ ಬಗ್ಗೆಯೂ ಕೂಡ ಸಹಜವಾಗಿ ಒಂದಷ್ಟು ಕ್ವಶನ್ ಮಾರ್ಕ್ ಅನ್ನ ಇಡುವಂತ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಆದರೆ ಬಿಜೆಪಿ ಅಲ್ಲಿ ಪ್ರಚಂಡ ಗೆಲುವನ್ನ ಸಾಧಿಸಿದೆ. ಈ ಮೂಲಕ ಯೋಗಿ ಆದಿತ್ಯನಾಥ್ಗೆ ಬಲ ಬಂದಂತಾಗಿದೆ. ಬಿಜೆಪಿ ಇನ್ನಷ್ಟು ಸ್ಟ್ರಾಂಗ್ ಆಗಿದೆ. ಜೊತೆಗೆ ಹಿಂದುತ್ವ ರಾಜಕಾರಣ ಅಥವಾ ಬಿಜೆಪಿಯ ಸಾಂಪ್ರದಾಯಿಕ ರಾಜಕಾರಣ ಶೈಲಿ ಇದೆಯಲ್ಲ, ಅದರ ಬಗ್ಗೆ ಕ್ವಶನ್ ಮಾರ್ಕ್ ಒಂದಷ್ಟು ಜನ ಇಡುವಂತಹ ಕೆಲಸವನ್ನ ಮಾಡಿದ್ರು. ಅದನ್ನು ಅಳಿಸಿ ಹಾಕುವಂತಹ ರೀತಿಯಲ್ಲಿ ಚುನಾವಣಾ ಫಲಿತಾಂಶ ಬಂದಿದೆ. ಯಾವ ವಿಧಾನಸಭಾ ಕ್ಷೇತ್ರ, ಏನು ಫಲಿತಾಂಶ, ಯಾಕಷ್ಟರ ಮಟ್ಟಿಗೆ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳಲಾಗಿತ್ತು, ವಿವರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಉತ್ತರ ಪ್ರದೇಶದ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ayodhya ಪಕ್ಕದಲ್ಲೇ ಇರುವಂತ ಮಿಲ್ಕಿಪುರ್ ವಿಧಾನಸಭಾ ಕ್ಷೇತ್ರ. ಯಾಕೆ ಈ ಪರಿಯಾದಂಥ ಜಿದ್ದಾಜಿದ್ದಿ? ಯಾಕೆ ಸಮಾಜವಾದಿ ಮತ್ತೆ ಬಿಜೆಪಿ ಎರಡೂ ಪಕ್ಷಗಳು ಈ ಚುನಾವಣೆಯನ್ನಷ್ಟು ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ವು? yogi adityanath ಯಾಕೆ ಅಲ್ಲಿ ನಿರಂತರವಾಗಿ ಹೋಗಿ ಪ್ರಚಾರವನ್ನ ಮಾಡಿದ್ದು? ಅಥವಾ ಬಿಜೆಪಿಯ ಹತ್ತರಿಂದ ಹನ್ನೆರಡು ಸಚಿವರು ಅಲ್ಲಿ ಮೊಕ್ಕಾಂ ಹೂಡಿದ್ರು, ಹಾಗೆ ಉಪಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಮೊಕ್ಕಾಮನ್ನ ಹೂಡಿದ್ರು, ಯಾವ ಕಾರಣಕ್ಕಾಗಿ? ಆ ಡೀಟೇಲ್ ಅನ್ನ ವಿವರವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಲೋಕಸಭಾ ಚುನಾವಣಾ ಫಲಿತಾಂಶವನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಬಿಜೆಪಿ ಅಧಿಕಾರವನ್ನು ಹಿಡಿದಿದೆ, ಆದರೆ ಈ ಬಾರಿ ಸ್ವಂತ ಬಲದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಮಿತ್ರ ಪಕ್ಷಗಳನ್ನು ನೆಚ್ಚಿಕೊಂಡು ಬಿಜೆಪಿ ಸದ್ಯ ಅಧಿಕಾರವನ್ನು ನಡೆಸ್ತಾ ಇದೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಿನ್ನಡೆಗೆ ಪ್ರಮುಖವಾದಂಥ ಕಾರಣ ಅಂದ್ರೆ ಅದು ಉತ್ತರ ಪ್ರದೇಶ. ಎಂಬತ್ತು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವಂತ ಅತಿ ದೊಡ್ಡ ರಾಜ್ಯ ಅದು. ಅಲ್ಲಿ ಈ ಹಿಂದಿನ ಚುನಾವಣೆಗಳಲ್ಲಿ ಬಿಜೆಪಿ ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್ ಮಾಡ್ತಾ ಇತ್ತು, ಆದರೆ ಈ ಬಾರಿ ಸಾಧ್ಯ ಆಗಿಲ್ಲ. ಬಿಜೆಪಿ ನೇತೃತ್ವದ ಎನ್ ಡಿ ಎ ಅಲ್ಲಿ ಒಟ್ಟಾರೆಯಾಗಿ ಗೆದ್ಕೊಂಡಿದ್ದು ಕೇವಲ ಮೂವತ್ತ ಆರು ಲೋಕಸಭಾ ಕ್ಷೇತ್ರಗಳನ್ನ ಮಾತ್ರ. ಆಪೋಸಿಟ್ ಇದ್ದಂತ I N D A ಬರೋಬ್ಬರಿ ನಲವತ್ತ ಮೂರು ಲೋಕಸಭಾ ಕ್ಷೇತ್ರಗಳನ್ನ ಅಲ್ಲಿ ಗೆದ್ಕೊಂಡು ಬಿಡ್ತು. ಹೀಗಾಗಿ ಬಿಜೆಪಿಗೆ ತೀವ್ರ ಹಿನ್ನಡೆ ಆಗ್ಬಿಡ್ತು ಲೋಕಸಭಾ ಚುನಾವಣೆಯಲ್ಲಿ. ಆದರೆ ಅದೆಲ್ಲದಕ್ಕಿಂತಲೂ ಕೂಡ ಬಿಜೆಪಿಗೆ ಮುಖಭಂಗ ಎದುರಾಗಿದ್ದೆಲ್ಲಪ್ಪ ಅಂದ್ರೆ ayodhyaಯನ್ನ ಒಳಗೊಂಡಿರುವಂತ ಫೈಜಾಬಾದ್ ಲೋಕಸಭಾ ಕ್ಷೇತ್ರ. ಬಿಜೆಪಿ ಕನಸು ಮನಸ್ಸಿನಲ್ಲೂ ಕೂಡ ಊಹೆ ಮಾಡಿರಲಿಲ್ಲ, ಅಥವಾ ಆ ರೀತಿಯಾದಂಥ ಯೋಚನೆಯೂ ಕೂಡ ಇರಲಿಲ್ಲ, ನಾವು ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಸೋಲನ್ನ ಕಾಣಬಹುದು ಅಂತ. ಯಾಕೆ ಇಡೀ ದೇಶಾದ್ಯಂತ ಚರ್ಚೆ ಆಯಿತು ಅಂದ್ರೆ ಅಲ್ಲಿ ram mandir ಉದ್ಘಾಟನೆ ಆಗಿತ್ತು ayodhya ರಾಮ ಜನ್ಮಭೂಮಿಯಲ್ಲಿ. ram mandir ಉದ್ಘಾಟನೆಗೆ ಸಂಬಂಧಪಟ್ಟ ಹಾಗೆ ಯಾವ ಪರಿಯಾದಂಥ ಸುದ್ದಿ ಆಯಿತು, ಸದ್ದು ಮಾಡ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಹೀಗಾಗಿ ರಾಮ ಮಂದಿರವನ್ನ ಒಳಗೊಂಡಿರುವಂಥ ಅಥವಾ ayodhyaಯನ್ನ ಒಳಗೊಂಡಿರುವಂಥ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಆರಾಮ ಗೆದ್ದು ಬಿಡುತ್ತೆ ಎನ್ನುವಂತ ವಿಶ್ಲೇಷಣೆ ನಡೀತಾ ಇತ್ತು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ ಐವತ್ಮೂರು ಸಾವಿರದ ಏಳ್ನೂರು ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, four night three star hotel stay, one night house boat stay, all meals, Gulmarg cable car tickets, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ ಹದಿನೆಂಟು. ಕೆಲವೇ ಸೀಟುಗಳ ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಿಜೆಪಿಯು ಕೂಡ ಹೆಚ್ಚು ಕಡಿಮೆ ಮೈ ಮರೆತು ಅಂತ ಕಾಣುತ್ತೆ. ಅದರಲ್ಲೂ ಕೂಡ ಅಲ್ಲಿ ಟಿಕೆಟ್ ಅನ್ನ ಕೊಟ್ಟಿದ್ದಂತ ಲುಲ್ಲು ಸಿಂಗ್ ಬಗ್ಗೆ ಯಾರಿಗೂ ಕೂಡ ಅಂತಹ ಒಳ್ಳೆ ಅಭಿಪ್ರಾಯ ಇರಲೇ ಇಲ್ಲ. ಯಾವ ಪರಿಯಾಗಿ ಜನ ಬೆಸತ್ತು ಹೋಗ್ಬಿಟ್ಟಿದ್ರು ಆ ಮನುಷ್ಯನ ಬಗ್ಗೆ ಅಂದ್ರೆ, ಪ್ರಚಾರದ ಸಂದರ್ಭದಲ್ಲೇ ಹೇಳ್ತಾ ಇದ್ರು ನೀನು ಸೋತ್ ಹೋಗೋದು ಒಳ್ಳೆಯದು ಎನ್ನುವ ರೀತಿಯಲ್ಲಿ. ಅದಕ್ಕೂ ಮಿಗಿಲಾಗಿ ಗಾಯದ ಮೇಲೆ ತುಪ್ಪ ಸುರಿಯುವ ರೀತಿಯಲ್ಲಿ ಲುಲ್ಲು ಸಿಂಗ್ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ಟಿದ್ರು ಸಂವಿಧಾನ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ. ಅದು ಕೇವಲ ಆ ಫೈಜಾಬಾದ್ನಲ್ಲಿ ಮಾತ್ರ ಸದ್ದು ಮಾಡಿದ್ದಲ್ಲ, ಇಡೀ ಉತ್ತರ ಪ್ರದೇಶದಾದ್ಯಂತ ಸದ್ದು ಮಾಡ್ತು. ಇಡೀ ಉತ್ತರ ಪ್ರದೇಶದಾದ್ಯಂತ ಬಿಜೆಪಿ ಹೊಡೆತ ಕೊಟ್ಟುಬಿಡ್ತು. ಅಂತಿಮವಾಗಿ ಲುಲ್ಲು ಸಿಂಗ್ ವಿರುದ್ಧ awadesh prasad ಎನ್ನುವಂತಹ ವ್ಯಕ್ತಿ ಅಲ್ಲಿ ಗೆಲುವನ್ನ ಸಾಧಿಸಿ ಬಿಡ್ತಾರೆ. ಒಟ್ಟಾರೆಯಾಗಿ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ಸೋಲು ಬಿಜೆಪಿಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ಅಷ್ಟು ಮಾತ್ರ ಅಲ್ಲ, yogi adityanath ಬಗ್ಗೆ ಜೊತೆಗೆ ಬಿಜೆಪಿಯ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲದರ ಬಗ್ಗೆಯೂ ಕೂಡ ಪ್ರಶ್ನೆ ಎದ್ದಿತ್ತು.
awadesh prasad ಯಾರಪ್ಪ ಅಂದ್ರೆ ಇದೇ ಮಿಲ್ಕಿಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಂಥವರು. ಅವರಲ್ಲಿ ರಾಜೀನಾಮೆಯನ್ನ ಕೊಡುವಂತ ಪ್ರಸಂಗ ಎದುರಾಯಿತು. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಅವರಿಂದ ಈ ಮಿಲ್ಕಿಪುರ್ ವಿಧಾನಸಭಾ ಕ್ಷೇತ್ರ ತೆರವಾಗಿತ್ತು. ಅದೇ ಮಿಲ್ಕಿಪುರ್ ವಿಧಾನಸಭಾ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ಅಂದಾಗ ಸಹಜವಾಗಿ ಮತ್ತೆ ದೇಶದ ಗಮನವನ್ನ ಸೆಳೀತಾ ಇತ್ತು. ಆ ಮಿಲ್ಕಿಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಚಂದ್ರಬಾಬು ಪಾಸ್ವಾನ್ ಅನ್ನುವಂಥವರಿಗೆ ಟಿಕೆಟ್ ಅನ್ನ ನೀಡಿದ್ರೆ, ಇತ್ತ ಸಮಾಜವಾದಿ ಪಕ್ಷದಿಂದ ಅದೇ awadesh prasad ರ ಮಗ ಆಗಿರುವಂತ ಅಜಿತ್ ಪ್ರಸಾದ್ರಿಗೆ ಟಿಕೆಟ್ ಕೊಡಲಾಯಿತು. ಪ್ರಚಾರದ ಭರಾಟೆ ನಡೀತು ನೋಡಿ ಯಾವ ಪರಿಯಾಗಿ ಅಂದ್ರೆ, ಒಂದು ಕಡೆಯಿಂದ ಸಮಾಜವಾದಿ ಅಖಿಲೇಶ್ ಸಿಂಗ್ ಯಾದವ್ ಆ ಕ್ಷೇತ್ರವನ್ನ ತೀರಾ ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ರು. ಭರ್ಜರಿಯಾದಂಥ ಪ್ರಚಾರ, ಜನರಿಗೆ ಭರವಸೆ ಕೊಡೋದು ಅಂತದೆಲ್ಲವೂ ಕೂಡ ಮುಂದುವರಿತು. ಆ ಕಡೆಯಿಂದ ಬಿಜೆಪಿಯಿಂದಲೂ ಕೂಡ yogi adityanath ಅಲ್ಲಿ ಠಿಕಾಣಿ ಹೂಡಿಬಿಟ್ಟಿದ್ರು. ಸಾಲು ಸಾಲು ಸಚಿವರು ಒಂದ್ ರೀತಿಯಲ್ಲಿ ಬೂತ್ ಮಟ್ಟಕ್ಕಿಳಿದು ಪ್ರಚಾರವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಭರ್ಜರಿಯಾದಂಥ ಪ್ರಚಾರ ಎರಡೂ ಕಡೆಯಿಂದಲೂ ಕೂಡ ನಡೀತು. ಯಾರು ಸೋಲ್ಬೋದು, ಯಾರು ಗೆಲ್ಲಬಹುದು ಎನ್ನುವಂಥ ಲೆಕ್ಕಾಚಾರ ಸಹಜವಾಗಿ ನಡೀತಾ ಇತ್ತು. ಅದರ ನಡುವೆ ಅಲ್ಲಿ ಇಪ್ಪತ್ತೆರಡು ವರ್ಷದ ಓರ್ವ ದಲಿತ ಹೆಣ್ಣು ಮಗಳನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆಯಲಾಗಿತ್ತು. ಅದಕ್ಕೂ ಮುನ್ನ ಹೆಣ್ಣು ಮಗಳನ್ನ ಸಾಮೂಹಿಕವಾಗಿ ಬಳಸಿಕೊಳ್ಳಲಾಗಿತ್ತು. ಅದನ್ನು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಬಳಸಿಕೊಳ್ಳಲಾಯಿತು. ಜೊತೆಗೆ awadesh prasad ಅದೇ ಹೆಣ್ಮಗಳನ್ನ ನೆನಪು ಮಾಡಿಕೊಂಡು ಕಣ್ಣೀರನ್ನ ಕೂಡ ಇಟ್ಟುಬಿಟ್ಟಿದ್ರು. ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಅಂತಿಮವಾಗಿ ಇವತ್ತು ಫಲಿತಾಂಶ ಬಂದಿದೆ. ಬಿಜೆಪಿ ಬರೋಬ್ಬರಿ ಅರವತ್ತೊಂದು ಸಾವಿರದ ಏಳ್ನೂರ ಹತ್ತು ಮತಗಳ ಅಂತರದಿಂದ ಅಲ್ಲಿ ಗೆಲುವನ್ನ ಸಾಧಿಸಿದೆ. ಬಿಜೆಪಿ ಅಭ್ಯರ್ಥಿ ಚಂದ್ರಬಾನು ಪಾಸ್ವಾನ್ ಅಲ್ಲಿ ಗೆಲುವನ್ನ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ awadesh prasad, ಫೈಜಾಬಾದ್ನಲ್ಲಿ ಗೆದ್ದಂತ awadesh prasad ಮಗ ಅಜಿತ್ ಪ್ರಸಾದ್ ಅಲ್ಲಿ ಸೋಲನ್ನ ಕಂಡುಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ಹಿಂದೆ ಒಂದು ಸೋಲಿನ ಸೇಡಿತ್ತಲ್ಲ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ, ಆ ಸೇಡನ್ನ ತೀರಿಸಿಕೊಳ್ಳುವಲ್ಲಿ yogi adityanath ಇದೀಗ ಯಶಸ್ವಿಯಾಗಿದ್ದಾರೆ. ಬರೀ ಯಶಸ್ವಿಯಾಗಿದ್ದು ಮಾತ್ರ ಅಲ್ಲ, ಇದು yogi adityanathರಿಗೆ ಸಹಜವಾಗಿ ಬಲ ತಂದು ಕೊಟ್ಟಿದೆ. ಯಾಕಂದ್ರೆ ayodhya ಒಳಗೊಂಡಿರುವಂಥ ಲೋಕಸಭಾ ಕ್ಷೇತ್ರದಲ್ಲೇ ಸೋತು ಬಿಟ್ರು ಎನ್ನುವಂಥ ಒಂದು ನೆಗೆಟಿವ್ ವಿಚಾರ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗಿತ್ತು. ಜೊತೆಗೆ yogi adityanath ಬಗ್ಗೆಯೂ ಕೂಡ ಬೆರಳು ಮಾಡಿ ತೋರಿಸಲಾಗ್ತಾ ಇತ್ತು. ಅವರ ಶಕ್ತಿ ಅಥವಾ ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗಿತ್ತು. ಆದರೆ ಈ ಗೆಲುವು ಇದೆಯಲ್ಲ, ಅದೆಲ್ಲವನ್ನು ಕೂಡ ಮರೆಸುವಲ್ಲಿ ಇದೀಗ ಯಶಸ್ವಿಯಾಗಿದೆ. ಬಿಜೆಪಿಗೆ ದೊಡ್ಡ ಮಟ್ಟಿಗೆ ಶಕ್ತಿ ಕೊಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಮಿಲ್ಕಿಪುರ್ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.